ಕರ್ನಾಟಕ ರಾಜ್ಯದಲ್ಲಿರುವಂಥ KSRTC ನೌಕರರೇ, ಚಾಲಕರೇ, ನಿರ್ವಾಹಕರೇ, ಕಾರ್ಮಿಕರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ಚಾನಲ್ಗೆ ಸ್ವಾಗತ. ಈ ದಿನ KSRTC ನೌಕರರಿಗೆ, ಕಾರ್ಮಿಕರಿಗೆ, ಚಾಲಕರು, ನಿರ್ವಾಹಕರು ಹಾಗೂ ಕುಟುಂಬ ವರ್ಗದವರಿಗೆ ಒಂದು ವಿಶೇಷವಾದ ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಕುಟುಂಬ ವರ್ಗದವರಿಗೆ, ನೌಕರರಿಗೆ ಉಪಯೋಗ ಆಗುವಂತೆ ಒಂದು ವಿಶೇಷವಾದ ಸುದ್ದಿಯನ್ನು ಕೊಟ್ಟಿದೆ. ಈಗ ಹಾಲಿ ಪಡೆಯುತ್ತಿದ್ದಂತಹ 10 ಲಕ್ಷ ರೂಪಾಯಿ ಪರಿಹಾರವನ್ನು 20 ಲಕ್ಷ ರೂಪಾಯಿಗಳಿಗೆ ಹೆಚ್ಚಳ ಮಾಡುವಂಥ ಮಹತ್ವದ ಆದೇಶವನ್ನು ಮಾಡಿದೆ. ಇದು KSRTC ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ಚಾಲಕರು, ನಿರ್ವಾಹಕರ ಕುಟುಂಬ ವರ್ಗದವರಿಗೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ ಇನ್ನೂ ವಿಶೇಷವಾದ ಮಾಹಿತಿಗಳು KSRTC ನೌಕರರಿಗೋಸ್ಕರ ಹಾಗೂ ಅವರ ಕುಟುಂಬ ವರ್ಗದವರಿಗೆ ಇದೆ. ಈ ಎಲ್ಲ ಶುಭ ಸುದ್ದಿಗಳನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ KSRTC, BMTC, ವಾಯುವ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನೌಕರರ ಕುಟುಂಬ ವರ್ಗದವರಿಗೆ ರಾಜ್ಯ ಸರ್ಕಾರ 20 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಘೋಷಣೆ ಮಾಡಿದೆ. ಇದು ಕುಟುಂಬ ವರ್ಗದವರಿಗೆ, ಏನು ಮೃತ KSRTC ನೌಕರರ ಕುಟುಂಬ ವರ್ಗದವರಿಗೆ ಸ್ವಲ್ಪವಾದರೂ ನೆಮ್ಮದಿ ಕೊಡುವಂಥ ಒಂದು ನಿರ್ಧಾರ ಅಂತಲೇ ಹೇಳ್ಬೋದು. ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೌಕರರು ಅಪಘಾತ ಹೊರತುಪಡಿಸಿ ಇತರೆ ಕಾರಣದಿಂದ, ಅಂದರೆ ಆಕ್ಸಿಡೆಂಟಲ್ ಡೆತ್ತನ್ನು ಹೊರತುಪಡಿಸಿ ಇತರೆ ಕಾರಣದಿಂದ ಮರಣ ಹೊಂದಿದಲ್ಲಿ, ಕಾಯಿಲೆ ಅಥವಾ ಹಾರ್ಟ್ ಅಟ್ಯಾಕು, ಯಾವುದೇ ಒಂದು ಕಾರಣದಿಂದ ಏನಾದರೂ ಡೆತ್ ಆದರೆ, ನೌಕರರ ಕುಟುಂಬ ಕಲ್ಯಾಣ ನಿಧಿಯ ಯೋಜನೆ ಅಡಿಯಲ್ಲಿ ಈ ಹಿಂದೆ ಏನು 10 ಲ್ಯಾಕ್ಸ್ ಕೊಡ್ತಾ ಇದ್ರಲ್ಲ, ಆ 10 ಲ್ಯಾಕ್ಸ್ ಮೊತ್ತವನ್ನು 20 ಲ್ಯಾಕ್ಸ್, 20 ಲಕ್ಷಕ್ಕೆ ಹೆಚ್ಚಳ ಮಾಡಲಾಗಿದೆ. ಈ ಕುರಿತಂತೆ ಪತ್ರಿಕಾ ಪ್ರಕಟಣೆ ಹೊರಡಿಸಿರುವ KSRTC ನಿವೃತ್ತ ನೌಕರರ ಅವಲಂಬಿತರಿಗೆ ಹೆಚ್ಚಿನ ಮೊತ್ತದ ಪರಿಹಾರವನ್ನು ನೀಡುವ ಮೂಲಕ ನೌಕರರನ್ನು ಕಳೆದುಕೊಂಡು ಅನಾಥರಾಗ್ತಾ ಇರುವಂಥ KSRTC ನೌಕರರ ಕುಟುಂಬಕ್ಕೆ ಆರ್ಥಿಕ ಭದ್ರತೆಯನ್ನು ಒದಗಿಸುವ ಸದುದ್ದೇಶದಿಂದ ಇದೇ ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ 1ರಿಂದ ಜಾರಿಗೆ ಬರುವಂತೆ ನಿಗಮದ ವತಿಯಿಂದ ನೀಡಲಾಗುತ್ತಿರುವಂತಹ 10 ಲಕ್ಷ ರೂಪಾಯಿ ಪರಿಹಾರ ಮೊತ್ತವನ್ನು 14 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಿ ಪರಿಷ್ಕರಿಸಲಾಗಿದೆ. ಇದರ ಜೊತೆಯಲ್ಲಿ 6 ಲಕ್ಷ ರೂಪಾಯಿ SBI bank ವತಿಯಿಂದ ನೀಡ್ತಾರೆ. ಸ್ಯಾಲರಿ ಪ್ಯಾಕೇಜ್ ವತಿಯಿಂದ SBM bank 6 lakh ರೂಪಾಯಿ ಕೊಡುತ್ತೆ. ಮೃತ ನೌಕರರ ಕುಟುಂಬಕ್ಕೆ ಒಟ್ಟು 20 ಲಕ್ಷ ರೂಪಾಯಿಗಳ ದೊಡ್ಡ ಪರಿಹಾರ ಸಿಗುತ್ತೆ. ಇದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಆದರೆ KSRTC ನೌಕರರು, ಕಾರ್ಮಿಕರು, ಚಾಲಕರು, ನಿರ್ವಾಹಕರು ಬದುಕಿದ್ರೆ ಕೋಟಿಗಟ್ಟಲೆ ದುಡಿತಾರೆ. ಅವರ ಸಾವಿಗೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ, ಅವರ ಸ್ಕಿಲ್ಲಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೂ ಅನಾಹುತಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ದುಡಿಯಂಥ ನೌಕರ ಕಳೆದುಕೊಂಡಂಥ ಕುಟುಂಬದ ಕಷ್ಟ ಹೇಳತೀರ್ದು. ಅಂಥ ಸಮಯದಲ್ಲಿ ಇದು ತುಂಬ ಉಪಯೋಗ ಆಗತ್ತೆ. ಸೇವೆಯಲ್ಲಿರುವಾಗಲೇ ಸಿಬ್ಬಂದಿಗಳ ಖಾಸಗಿ ಅಥವಾ ಕರ್ತವ್ಯ ನಿರತ ಅಪಘಾತದಲ್ಲಿ ಮೃತಪಟ್ಟರೆ, ಅಂದರೆ KSRTC ನೌಕರರು ಬೈ ಚಾನ್ಸು ಆಕ್ಸಿಡೆಂಟಲ್ಲಿ ಡೆತ್ ಆದರೆ, ಕರ್ತವ್ಯದಲ್ಲಿರುವಂಥ ಆನ್ ಡ್ಯೂಟಿಯಲ್ಲಿಗೆ ಡೆತ್ ಆದರೆ ಅಥವಾ ಡ್ಯೂಟಿ ಇಲ್ದಿದ್ದಾಗ ಡೆತ್ ಆದರೆ 1 ಕೋಟಿ ರೂಪಾಯಿವರೆಗೂ ವಿಮಾ ಮೊತ್ತವನ್ನು ಕೊಡುವಂತಹ ಯೋಜನೆ ಈಗಾಗಲೇ ಜಾರಿಯಲ್ಲಿದೆ. ನೀವು ನೋಡ್ಬೋದು, ಸರ್ಕಾರಿ ನೌಕರರಿಗೆ ಹಾಗೂ ಇತರೆಯವರಿಗೂ ಇತ್ತು. ಈಗ KSRTC ನೌಕರರಿಗೂ ಕೂಡ ಅದನ್ನು ಜಾರಿಗೆ ತಂದಿದೆ. ಮೊದಲ ಬಾರಿಗೆ State Bank of India SBI ಅಪಘಾತ ಹೊರತುಪಡಿಸಿ ಇತರೆ ಪ್ರಕರಣಗಳಲ್ಲಿ 6 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಕೊಡ್ತಾ ಇದೆ. ಇದೊಂದು ಉತ್ತಮ ಬೆಳವಣಿಗೆ. ನೌಕರರು ಅಪಘಾತ ಹೊರತುಪಡಿಸಿ ಹಾರ್ಟ್ ಅಟ್ಯಾಕ್, ಕ್ಯಾನ್ಸರ್, ಕಿಡ್ನಿ ಅಥವಾ ಇತರೆ ಯಾವುದೇ ರೀಸನ್ನಿಗೆ ಮರಣ ಹೊಂದಿದರೆ ನೌಕರರ ಕುಟುಂಬ ಕಲ್ಯಾಣ ಯೋಜನೆ ಅಡಿಯಲ್ಲಿ ಪರಿಹಾರ ಮೊತ್ತವನ್ನು 3 ಲಕ್ಷದಿಂದ 10 ಲಕ್ಷಕ್ಕೆ ಹೆಚ್ಚಳ ಮಾಡಿ 2023 ಅಕ್ಟೋಬರ್ 1ರಿಂದ ಜಾರಿ ಬರುವಂತೆ ಪರಿಷ್ಕರಿಸಲಾಗಿತ್ತು. ಇದುವರೆಗೆ ಸುಮಾರು 157 ಮೃತ ನೌಕರರ ಅವಲಂಬಿತರ ಕುಟುಂಬದವರಿಗೆ 10 ಲಕ್ಷ ರೂಪಾಯಿಗಳ ಮೊತ್ತವನ್ನು ಈಗಾಗಲೇ ವಿತರಣೆ ಮಾಡಲಾಗಿದೆ.
ಈಗ ಸೆಪ್ಟೆಂಬರ್ 1ರಿಂದ ಅದರ ಮೊತ್ತವನ್ನು 20 ಲಕ್ಷ ರೂಪಾಯಿಗಳಿಗೆ ಹೆಚ್ಚಳ ಮಾಡಿರೋದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಈ ಬಗ್ಗೆ ಸಾರಿಗೆ ನೌಕರರ ಶ್ರಮದ ದುಡಿಮೆ ಅರಿವಿದೆ. ಗಂಭೀರ ಆರೋಗ್ಯ ಸಮಸ್ಯೆಯಿಂದ ನೌಕರರು ಮೃತಪಟ್ಟಾಗ ಅವರ ಅವಲಂಬಿತ ಕುಟುಂಬದವರು ಸಂಕಷ್ಟಕ್ಕೀಡಾಗಿ ಆರ್ಥಿಕ ಅಭದ್ರತೆಯನ್ನು ಹೋಗಲಾಡಿಸೋ ಉದ್ದೇಶಕ್ಕಾಗಿ, ಆರ್ಥಿಕ ಭದ್ರತೆಯನ್ನು ಒದಗಿಸುವ ದೃಷ್ಟಿಯಿಂದ ಈಗ ಪರಿಹಾರ ಮೊತ್ತವನ್ನು 20 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಿದ್ದೇವೆ ಅಂತ ಹೇಳಿ ಕರ್ನಾಟಕ ರಾಜ್ಯದ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿರವರು ತಿಳಿಸಿದ್ದಾರೆ. ಜೊತೆಯಲ್ಲಿ ಸ್ನೇಹಿತರೆ, KSRTC ನೌಕರರಿಗೆ ಬಾಕಿ ಇರುವಂತಹ 24 ತಿಂಗಳ ಬಾಕಿ ವೇತನ, ನಿವೃತ್ತ ನೌಕರರು ಹಾಗೂ ನೌಕರರಿಗೆ 3 ವರ್ಷಗಳಿಂದ pf ಕಟ್ಟದೇ ಸರ್ಕಾರ ಬಾಕಿ ಉಳಿಸ್ಕೊಂಡಿರೋಂಥ ಮೊತ್ತವನ್ನು ತಕ್ಷಣ KSRTC ನೌಕರರಿಗೆ ಕೊಡಬೇಕು, pf ಹಣವನ್ನು ಕಟ್ಟಬೇಕು. KSRTC ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ಚಾಲಕರು, ನಿರ್ವಾಹಕರನ್ನು ತಕ್ಷಣ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಿ ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಮಾಡಬೇಕು. ಯಾಕೆ ಅಂದರೆ ಬೇರೆ ಎಲ್ಲ ಡ್ಯೂಟಿಗಳಿಗಿಂತ ಈ KSRTC duty ತುಂಬ ಇಂಪಾರ್ಟೆಂಟ್ ಡ್ಯೂಟಿ. ಹಗಲು ರಾತ್ರಿ ಎನ್ನದೇ ಎಂತಹ ಸಮಯದಲ್ಲೂ ಕೂಡ ಜನಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಲುಪಿಸುವಂಥ ಕಾರ್ಯವನ್ನು ಮಾಡ್ತಾರೆ. ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಗಲಾಟೆಗಳು ಏನಾದರೂ ಸಂಭವಿಸಿದಂಥ ಸಂದರ್ಭದಲ್ಲಿ ಪೊಲೀಸ್ನವ್ರನ್ನ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ಕೊಂಡು ಹೋಗುವಂಥ ಕೆಲಸಗಳನ್ನು ಮಾಡ್ತಾರೆ. ಈ ಎಲ್ಲ ಕೆಲಸಗಳನ್ನು ಮಾಡುವಂಥ KSRTC ನೌಕರರನ್ನು ಇನ್ನೂ ನಿಗಮ ಮಂಡಳಿಯಲ್ಲೇ ಬಿಟ್ಟಿರೋದು ಒಂದು ದುರಂತ ಅಂತಲೇ ಹೇಳ್ಬೋದು. ಅವರನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ.